ನಾನಿವತ್ತು ತುಂಬ ಸುಲಭವಾಗಿ ಮಾಡ್ಕೊಳ್ಬಹುದಾಗಿರುವಂಥ ಅಷ್ಟೇ ರುಚಿಯಾಗಿರುವ ಒಂದು ಬದನೆಕಾಯಿ ಪಲ್ಯದ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಇದನ್ನು baingan bharta ಅಂತ ಕೂಡ ಕರಿಬಹುದು ಅಥವಾ ಸುಟ್ಟ ಬದನೆಕಾಯಿ ಪಲ್ಯ ಅಂತ ಕೂಡ ಕರಿಬಹುದು. ಹಾಯ್ ಫ್ರೆಂಡ್ಸ್, ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ತೋರಿಸ್ತಾ ಇರುವಂಥ ಪಲ್ಯ ಚಪಾತಿ ಜೊತೆಗೆ ದೋಸೆ, ಪೂರಿ, ರೊಟ್ಟಿ, ಮೊಸರನ್ನ ಹೀಗೆ ಎಲ್ಲದರ ಜೊತೆಗೂ ತುಂಬ ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ಹಾಗಿದ್ರೆ ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ನಾನು 2 ದೊಡ್ಡ ಬದನೆಕಾಯಿನ ತಗೊಂಡಿದ್ದೀನಿ. ಸ್ವಲ್ಪ ಉದ್ದ ಇರುವಂಥ ಬದನೆಕಾಯಿ ತಗೊಂಡ್ರೆ ಸುಡೋದು ಈಸಿ, ಬೇಯೋದು ಸುಲಭ ಆಗುತ್ತೆ. ಬೆಳ್ಳುಳ್ಳಿ, 2 ಟೊಮ್ಯಾಟೊ, ಹಾಗೆ ಸಣ್ಣ ಸಣ್ಣದಾಗಿರುವಂಥ 3 ಈರುಳ್ಳಿನ ತಗೊಂಡಿದ್ದೀನಿ. ಈಗ ಬದನೆಕಾಯಿನ ಸುಡೋದಕ್ಕೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ 5ರಿಂದ 6 ಬೆಳ್ಳುಳ್ಳಿ ಎಸಳುಗಳನ್ನ ತಗೊಂಡಿದ್ದೀನಿ. ಬದನೆಕಾಯಿನ ಹೀಗೆ ಸೀಳಿ ಬೆಳ್ಳುಳ್ಳಿನ ಅದರೊಳಗಡೆ ಸ್ಟಫ್ ಮಾಡಬೇಕು. ನಾನಿಲ್ಲಿ ಬದನೆಕಾಯಿಗೆ ಎಣ್ಣೆ ಸವರ್ತಾ ಇಲ್ಲ, ಜಸ್ಟ್ ವಾಶ್ ಮಾಡಿಕೊಂಡು ಹಾಗೇ ಉಪಯೋಗಿಸ್ತಾ ಇದ್ದೀನಿ. ಬೆಳ್ಳುಳ್ಳಿನ ಹೀಗೆ ಬದನೆಕಾಯಿ ಒಳಗಡೆ ಸ್ಟಫ್ ಮಾಡಿ ಸುಟ್ಕೊಳ್ಳೋದ್ರಿಂದ ಬದನೆಕಾಯಿ ಮತ್ತು ಬೆಳ್ಳುಳ್ಳಿ ಎರಡಕ್ಕೂ ಸ್ಮೋಕಿ ಫ್ಲೇವರ್ ಬರುತ್ತೆ. ಹೀಗೆ ಮಧ್ಯದಲ್ಲಿ ಮಾತ್ರ ಕಟ್ ಮಾಡಬೇಕು. ತುದಿವರೆಗೂ ಕಟ್ ಮಾಡಿಕೊಂಡ್ರೆ ಒಲೆ ಮೇಲಿಟ್ಟಾಗ ಅದರದ್ದು ಜ್ಯೂಸ್ ಎಲ್ಲ ಸುರಿದುಬಿಟ್ಟು ಒಲೆ ಎಲ್ಲ ತುಂಬ ಗಲೀಜಾಗ್ಬಿಡತ್ತೆ. ಹಾಗಾಗಿ ಮಧ್ಯ ಮಾತ್ರ ಸೀಳ್ಕೊಂಡ್ರೆ ಸಾಕು, ಚೆನ್ನಾಗೇ ಬೆಂದ್ಕೊಳ್ಳುತ್ತೆ. ನೀವು ಎಷ್ಟು ಜನರಿಗೆ ಪಲ್ಯ ಮಾಡ್ತಾಯಿದ್ದೀರಾ ಅದರ ಅಂದಾಜು ಮೇಲೆ ಎಷ್ಟು ಬದನೆಕಾಯಿ ಬೇಕು ಅನ್ನೋದನ್ನು ಯೋಚನೆ ಮಾಡಿ. ಹಸಿರು ಮೆಣಸಿನ್ಕಾಯಿನ ಕೂಡ ಈ ಥರ ಸ್ಟಫ್ ಮಾಡಿ ಸುಟ್ಕೋಬಹುದು. ಬಟ್ ನಾನು ಅಚ್ಕಾರದ ಪುಡಿನ ಬಳಸ್ತಾ ಇರೋದ್ರಿಂದ ಹಸಿರು ಮೆಣಸಿನ್ಕಾಯಿನ ಇಲ್ಲಿ ಸುಡ್ತಾ ಇಲ್ಲ. ಬದನೆಕಾಯಿ ಹಾಗೆ ಬೆಳ್ಳುಳ್ಳಿ ಎರಡನ್ನು ಮಾತ್ರ ರೆಡಿ ಮಾಡ್ಕೋತಾ ಇದ್ದೀನಿ. ಎಣ್ಣೆ ಸವರುವಂಥ ಅವಶ್ಯಕತೆ ಇಲ್ಲ, ಹಾಗೆಯೇ ಚೆನ್ನಾಗಿ ಬೇಯುತ್ತೆ. ಈಗ ಒಂದು ಸ್ಟವ್ ಮೇಲೆ ಈ ಥರ ಮೆಶ್ ಪ್ಲೇಟ್ ಇಟ್ಟು ಬದನೆಕಾಯಿನ ಇಟ್ಟು ಸುಟ್ಕೋಬೇಕು. ಇದು ಕಂಪ್ಲೀಟಾಗಿ ಸುಡೋದಕ್ಕೆ ಅಂದಾಜು 7ರಿಂದ 8 ನಿಮಿಷ, ಒಂದು 10 ನಿಮಿಷ ಅಂತ ಇಟ್ಕೊಳ್ಳಿ ಟೋಟಲಾಗಿ. ಬದನೆಕಾಯಿ ಸ್ವಲ್ಪ ದಪ್ಪ ಇದ್ದರೆ ಟೈಮ್ ಜಾಸ್ತಿ ಹಿಡಿಯುತ್ತೆ. ಮೀಡಿಯಮ್ ಫ್ಲೇಮ್ನಲ್ಲಿ ಬೇಯಿಸ್ಕೋಬೇಕು, ಇಲ್ಲಾಂದರೆ ಹೊರಗಡೆ ಪಾರ್ಟೆಲ್ಲ ತುಂಬ ಬೇಗ ಬೆಂದುಬಿಡುತ್ತೆ, ಒಳಗಡೆ ಎಲ್ಲ ಗಟ್ಟಿ ಗಟ್ಟಿ ಹಸಿ ವಾಸನೆ ಹಾಗೆ ಇರುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಈಗ ಇದೆಲ್ಲ ಬೇಯೋ ಅಷ್ಟರಲ್ಲಿ ತರಕಾರಿನ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡ್ಬಿಡೋಣ. ನಾನು ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡಿಟ್ಕೋತಾ ಇದ್ದೀನಿ.
ಈರುಳ್ಳಿ ಹಾಗೆ ಟೊಮ್ಯಾಟೊನ ಕಡಿಮೆ ತಗೋಬೇಕು. ಬದನೆಕಾಯ್ದು ಫ್ಲೇವರ್ ತುಂಬ ಪ್ರಾಮಿನೆಂಟಾಗಿ ಬರಬೇಕು ಅಂತ ಅಂದರೆ ಇದೆರಡು ಕ್ವಾಂಟಿಟಿ ಕಡಿಮೆ ಇರಬೇಕು. ನಾನಿಲ್ಲಿ ಹುಳಿ ಅಂಶಕ್ಕೆ ನಿಂಬೆಹಣ್ಣನ್ನು ಉಪಯೋಗಿಸ್ತಾ ಇಲ್ಲ, ಟೊಮೆಟೊ ಮಾತ್ರ ಬಳಸ್ತಾ ಇರೋದು. ಟೊಮ್ಯಾಟೊನ ಸಣ್ಣದಾಗಿ ಕಟ್ ಮಾಡಿಟ್ಕೋತಾ ಇದ್ದೀನಿ. ಎರಡು ದೊಡ್ಡ ದೊಡ್ಡ ಬದನೆಕಾಯಿಗೆ ಎರಡು ಸಣ್ಣ ಸೈಜಿನ ಟೊಮ್ಯಾಟೊ ಆದರೆ ಸಾಕು. ಕೇವಲ 15 ನಿಮಿಷದಲ್ಲಿ ಈ ಪಲ್ಯನ ರೆಡಿ ಮಾಡ್ಕೊಂಡು ಬಿಡ್ಬೋದು. ಆ ಕಡೆ ಬದನೆಕಾಯಿ ಸುಡೋ ಅಷ್ಟರಲ್ಲಿ ನಾವು ತರಕಾರಿನೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಸರಿ ಹೋಗುತ್ತೆ. ನೋಡಿ, ಈ ಥರ ತಿರುಗಿಸ್ತಾ ಬದನೆಕಾಯಿನ ಬೇಯಿಸ್ಕೋಬೇಕು. ಕೆಳಗಡೆ ಭಾಗ ಕೂಡ ಚೆನ್ನಾಗಿ ಬೇಯಬೇಕು. ಇಲ್ಲ ಅಂದರೆ ಹಸಿ ವಾಸನೆ ಉಳ್ಕೊಂಡು ನಾವು ಕಟ್ ಮಾಡಿದಾಗ ಅಥವಾ ಮ್ಯಾಶ್ ಮಾಡಿದಾಗ ಗಂಟು ಉಳ್ಕೊಂಡು ಬಿಡತ್ತೆ, ಹಸಿ ಹಸಿ ವಾಸನೆ ಉಳ್ಕೊಂಡು ಬಿಡತ್ತೆ. ತಿನ್ನೋದಕ್ಕೂ ಅಷ್ಟು ಒಳ್ಳೆಯದಲ್ಲ ಅದು. ಹಾಗಾಗಿ ಪೂರ್ತಿ ಎಲ್ಲ ಕಡೆಯೂ ಚೆನ್ನಾಗಿ ಬೇಯೋ ಹಾಗೆ ನೋಡ್ಕೋಬೇಕು. ಈ ಥರ ಹೊರಗಡೆ ಸಿಪ್ಪೆ ಎಲ್ಲ ಮೆತ್ತಗಾಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಹೊರಗಡೆ ಸಿಪ್ಪೆ ಎಲ್ಲ ಮೆತ್ತಗಾಗಿದೆ ಅಂತ ಅನ್ನಿಸ್ದಾಗ ಸ್ಟವ್ ಆಫ್ ಮಾಡಿಬಿಟ್ಟು ಬದನೆಕಾಯಿನ ಒಂದು ಬೌಲಿಗೆ ಹಾಕಿ ಅದನ್ನು ಒಂದು ಪ್ಲೇಟ್ ಮುಚ್ಚಿ ಒಂದು 10 ನಿಮಿಷ ಹಾಗೆ ಬಿಡಬೇಕು. ಅದೇನು ಸ್ಮೋಕಿ ಫ್ಲೇವರ್ ಇದೆ ಅದೆಲ್ಲ ಬದನೆಕಾಯಿ ಚೆನ್ನಾಗಿ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಹಾಗಾಗಿ ಒಂದು 2ರಿಂದ 3 ನಿಮಿಷ ಹಾಗೆ ಮುಚ್ಚಿಟ್ಬಿಟ್ರೆ ಸಾಕು. ಸೊ ಈಗ ಟೈಮ್ ಆಗಿದೆ. ಈಗ ಸಿಪ್ಪೆ ತೆಕ್ಕೊಳ್ಳೋಣ. ಸಿಪ್ಪೆ ತೆಗಿಬೇಕಾದ್ರೆ ಯಾವುದೇ ಕಾರಣಕ್ಕೂ ನೀರನ್ನ ಹಾಕ್ಕೋಬೇಡಿ. ನೀರು ಹಾಕೋದ್ರಿಂದ ನಾವು ಸ್ಮೋಕಿ ಫ್ಲೇವರ್ ಅಂತ ಏನು ಹೇಳ್ತೀವಿ ಅದು ಕಂಪ್ಲೀಟಾಗಿ ನೀರೊಳಗಡೆ ಹೊಟ್ಟೋಗತ್ತೆ. ಬದನೆಕಾಯಲ್ಲಿ ಯಾವುದೇ ರೀತಿಯಾದಂಥ ಸ್ಮೋಕಿ ಫ್ಲೇವರ್ ಉಳ್ಕೊಂಡಿರೋದಿಲ್ಲ. ಬದನೆಕಾಯಿ ಚೆನ್ನಾಗಿ ಸುಟ್ಟು ಬೆಂದಿದ್ರೆ ಸಿಪ್ಪೆ ತೆಗೆಯೋದೇನು ಕಷ್ಟ ಆಗೋದಿಲ್ಲ. ನೋಡಿ, ಹೀಗೆ ಎಳೆದ್ಬಿಟ್ರೆ ಈಸಿಯಾಗಿ ಬಂದುಬಿಡತ್ತೆ. ನೀರೊಳಗೆ ಹಾಕಿದ್ರೆ ಬದನೆಕಾಯಿ ಬ್ಲ್ಯಾಂಡ್ ಫ್ಲೇವರ್ ಉಳ್ಕೊಳ್ಳುತ್ತೆ ಅಷ್ಟೆ. ಹಾಗಾಗಿ ಹೀಗೆ ಈಸಿಯಾಗಿ ತೆಕ್ಕೊಂಬಿಡಿ. ನೋಡಿ, ಕರೆಕ್ಟಾಗಿ ಬೆಂದಿರೋದ್ರಿಂದ ನನಗೆ ಸಿಪ್ಪೆ ತೆಗಿಯೋಕ್ಕೇನು ಕಷ್ಟ ಆಗಲಿಲ್ಲ. ಸುತ್ತನೂ ಸಿಪ್ಪೆ ಚೆನ್ನಾಗಿ ಸುಕ್ ಸುಕ್ಕು ಬಂದಿರಬೇಕು, ಸಾಫ್ಟಾಗಿರಬೇಕು. ಹಾಗಿದ್ದಾಗ ಮಾತ್ರ ಅದು ಸರಿಯಾಗಿ ಬೆಂದಿದೆ ಅಂತ ಅರ್ಥ. ನಾನು ಬೆಳ್ಳುಳ್ಳಿನ ತೆಗೆದಿಲ್ಲ, ಅದರೊಳಗಡೆನೇ ಬಿಟ್ಟಿದ್ದೀನಿ. ಮ್ಯಾಶ್ ಮಾಡಬೇಕಾದ್ರೆ ಅಥವಾ ಕಟ್ ಮಾಡ್ಕೋಬೇಕಾದ್ರೆ ಅದ್ರ ಜೊತೆಗೇನೆ ನಾನು ಅದನ್ನ ಕಟ್ ಮಾಡ್ಕೋತೀನಿ. ಸೊ ಇಷ್ಟು ರೆಡಿ ಮಾಡಿಕೊಂಡ್ರೆ ಆಯಿತು.
ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಮ್ಯಾಶ್ ಮಾಡ್ಕೋತಾ ಇಲ್ಲ, ನನಗೆ ಪಲ್ಯದಲ್ಲಿ ಬದನೆಕಾಯಿ ಪೀಸಸ್ ಸಿಕ್ಕರೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಮ್ಯಾಶ್ ಮಾಡ್ಕೊಳ್ಳೋದ್ರ ಬದಲು ಒಂದು ಚಾಕು ಸಹಾಯದಿಂದ ಈ ಥರ ದೊಡ್ಡ ದೊಡ್ಡ ಪೀಸಸ್ ಆಗಿ ಕಟ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕಿದ್ರೆ ಮ್ಯಾಶ್ ಕೂಡ ಮಾಡ್ಕೋಬಹುದು, ಆಗ ಬದನೆಕಾಯಿ ಚಟ್ನಿ ಥರ ಆಗತ್ತೆ. ಬದನೆಕಾಯಿ ತುಂಬ ಎಳೆದಿದ್ದಾಗ ಮಾಡಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಇಲ್ಲ ಅಂದರೆ ತುಂಬ ಬೀಜ ಆಗಿಬಿಟ್ರೆ ಅಷ್ಟಾಗಿ ರುಚಿ ಅಂತ ಅನಿಸೋದಿಲ್ಲ. ಹಾಗಾಗಿ ಆದಷ್ಟು ಎಳೆ ಬದನೆಕಾಯಿನ ಉಪಯೋಗಿಸಿ. ಈ ಥರ ದೊಡ್ಡ ದೊಡ್ಡ ಪೀಸ್ನ ಮಾಡಿಟ್ಕೊಂಡ್ರೆ ಸಾಕು. ಈಗ ಒಂದು ಬಾಣಲೆನ ಕಾಯಕ್ಕಿಟ್ಟು ಅದು ಕಾದ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಅದು ಬಿಸಿ ಆದಮೇಲೆ ಉದ್ದುದ್ದಕ್ಕೆ ಕಟ್ ಮಾಡಿಟ್ಕೊಂಡಿದ್ವಲ್ಲ ಈರುಳ್ಳಿ, ಅದನ್ನು ಹಾಕಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಹಸಿ ವಾಸನೆ ಕಡಿಮೆ ಆದಮೇಲೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ವಲ್ಲ ಟೊಮ್ಯಾಟೊ, ಅದನ್ನು ಸೇರಿಸ್ತಾ ಇದ್ದೀನಿ. ಟೊಮ್ಯಾಟೊ ಸ್ವಲ್ಪ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಸ್ವಲ್ಪ ಬೇಯಿಸ್ಕೋಬೇಕು. ಸ್ವಲ್ಪ ಸಾಫ್ಟ್ ಆದಮೇಲೆ ಮಸಾಲೆ ಪದಾರ್ಥಗಳನ್ನ ಸೇರಿಸ್ಕೊಳ್ಳೋಣ. ಅರ್ಶಿನದ ಪುಡಿ, ಅಚ್ಚ ಖಾರದ ಪುಡಿ, ಕೊತ್ತಂಬರಿ ಬೀಜದ ಪುಡಿ, ಹಾಗೆ ಗರಂ ಮಸಾಲ, ಕೊನೆಯದಾಗಿ ಉಪ್ಪು. ಇಲ್ಲಿ ನೀವು ಖಾರ ಎಷ್ಟು ಬೇಕು, ಮಸಾಲೆ ಪದಾರ್ಥಗಳು ಎಷ್ಟು ಬೇಕು ಅದರ ಅಂದಾಜಿನ ಮೇಲೆ ಮಸಾಲೆ ಪದಾರ್ಥಗಳನ್ನ ಸೇರಿಸ್ಕೋಬೋದು. ಅಥವಾ ಮಸಾಲೆ ಪದಾರ್ಥಗಳನ್ನು ರುಬ್ಬಿ ಕೂಡ ಅಥವಾ ಡ್ರೈ ರೋಸ್ಟ್ ಮಾಡಿ ಗ್ರೈಂಡ್ ಮಾಡಿ ಕೂಡ ಬಳಸ್ಬೋದು, ಅಥವಾ ಹೀಗೆ ರೆಡಿ ಪೌಡರ್ನ ಕೂಡ ಉಪಯೋಗಿಸ್ಕೋಬಹುದು. ನೀವು ಬೆಳ್ಳುಳ್ಳಿನ ಬದನೆಕಾಯಿ ಜೊತೆಗೆ ರೋಸ್ಟ್ ಮಾಡಿಲ್ಲ ಅಂತ ಅಂದರೆ ಈ ಹಂತದಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಕೂಡ ಹಾಕ್ಕೋಬೋದು, ಅದರ ರುಚಿನೂ ಚೆನ್ನಾಗಿರುತ್ತೆ. ಈಗ ಎಲ್ಲದನ್ನು ಮಿಕ್ಸ್ ಮಾಡಿ ಹೊಂದ್ಕೊಳ್ಳೋದಕ್ಕೆ ಒಂದು ನಿಮಿಷ ಸಿಮ್ಮರಲ್ಲಿ ಇಡ್ತಾ ಇದ್ದೀನಿ. ಹೀಗೆ ಎಣ್ಣೆ ಎಲ್ಲ ಬಿಟ್ಕೊಳ್ತಾ ಬರುತ್ತೆ, ಆಗ ಮಸಾಲೆ ಪದಾರ್ಥಗಳು ಹಾಗೆ ಟೊಮ್ಯಾಟೊ ಚೆನ್ನಾಗಿ ಬೆಂದಿದೆ ಅಂತ. ಈಗ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಬದನೆಕಾಯಿ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಆಗ ಬದನೆಕಾಯಿ ಫ್ಲೇವರ್ನೆಲ್ಲ ಚೆನ್ನಾಗಿ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಒಂದೆರಡು ಸರಿ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ಟವ್ನ ಸಿಮ್ಮರಲ್ಲಿಟ್ಟು ಒಂದು ನಿಮಿಷ ಹಾಗೆ ಬೇಯ್ಕೊಳ್ಳೋದಕ್ಕೆ ಬಿಡಿ.
ತುಂಬ ಟೈಮ್ ಏನು ಬೇಕಾಗಲ್ಲ, ಆಲ್ರೆಡಿ ನಾವು ಬದನೆಕಾಯಿನ ಸುಟ್ಟಿರೋದ್ರಿಂದ ಒಗ್ಗರಣೆಯಲ್ಲಿ ಮತ್ತೆ ಏನು ಬೇಯಿಸೋ ಅವಶ್ಯಕತೆ ಇಲ್ಲ. ಕೊನೆಯದಾಗಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ರೆ ರುಚಿ ರುಚಿಯಾಗಿರುವಂಥ Baingan Bharta ಅಥವಾ ಸುಟ್ಟ ಬದನೆಕಾಯಿ ಪಲ್ಯ ರೆಡಿ ಆಗಿಬಿಡತ್ತೆ. ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆಯೋ ಟೇಸ್ಟು ಕೂಡ ಅಷ್ಟೇ ರುಚಿಯಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ. ನೋಡಿದ್ರಲ್ಲ, ತುಂಬ ಸುಲಭವಾಗಿ ಅಷ್ಟೇ ರುಚಿಕರವಾಗಿರುವಂಥ ಬೈಂಗನ್ ಭರ್ತಾನ ಎಷ್ಟು ಬೇಗ ರೆಡಿ ಮಾಡ್ಕೊಂಡ್ಬಿಟ್ವಿ ಅಂತ. ಮಾಡೋದು ಕೂಡ ಸುಲಭ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನೀವು ಕಟ್ ಮಾಡೋದ್ರ ಬದಲು ಮ್ಯಾಶ್ ಮಾಡಿ ಹಾಕಿದ್ರೆ ಸುಟ್ಟ ಬದನೆಕಾಯಿ ಚಟ್ನಿ ಅಂತ ಕೂಡ ಕರಿಬಹುದು. ಇದಾಗಿತ್ತು ಇವತ್ತಿನ ನನ್ನ Baingan Bharta Recipe ಅಥವಾ ಸುಟ್ಟ ಬದನೆಕಾಯಿ ಪಲ್ಯದ ರೆಸಿಪಿ. ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇನ್ನಷ್ಟು ಈಸಿಯಾಗಿರುವಂಥ ಅಷ್ಟೇ ಇಂಟ್ರೆಸ್ಟಿಂಗ್ ಆಗಿರುವಂಥ ರೆಸಿಪಿಗಳ ಜೊತೆ ಮತ್ತೆ ಸಿಗ್ತೀನಿ. Thank you for watching. See you.